Hello guys, India versus England first test day 1 ಈಗ ಮುಕ್ತಾಯವಾಗಿದೆ. ಡೇ 1ನಲ್ಲಿ ನಮ್ಮ ಟೀಮ್ ಇಂಡಿಯಾ ಆರ್ಭಟ ಸ್ಟಾರ್ಟ್ ಆಗಿದ್ರೆ ಇಂಗ್ಲೆಂಡ್ ಧೂಳಿ ಪಟ್ಟಾಗಿದೆ ಅಂತ ಹೇಳ್ಬೋದು. ವಿಶ್ವ ದಾಖಲೆ ಬರೆದ ಜೈಸ್ವಾಲ್, ಜಡೇಜಾ, ಅಕ್ಷರ್ ಅಂತ ಹೇಳ್ಬೋದು. ನಮ್ಮ ಟೀಮ್ ಇಂಡಿಯಾನಪ್ಪ ಅಂದರೆ ಮೊದಲಿಗೆ ಈಗ ಟಾಸ್ ಸೋಲ್ತು. ಅಂದರೆ ಇಂಗ್ಲೆಂಡ್ ಟಾಸ್ ಗೆದ್ದು ಈಗ ಬ್ಯಾಟಿಂಗ್ ಮಾಡಿ 246 ರನ್ಗೆ ಆಲ್ಔಟ್ ಆಗಿದೆ. ಅಂದರೆ 65.3 ಓವರೇನೋ ಇವರು ಆಡಿದರು. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಈಗ ಬಾಲಿಂಗ್ನಲ್ಲಿ ಅಬ್ಬರ ಶುರುವಾಗಿದೆ ಅಂತ ಹೇಳ್ಬೋದು. ಇನ್ನು ಟೀಮ್ ಇಂಡಿಯಾ ಬಾಲಿಂಗ್ನಲ್ಲಿ ಜಡೇಜಾ ಮತ್ತು ashwin ಅವರು ತಲಾ 3-3 ವಿಕೆಟ್ ಪಡೆದರೆ, ಇನ್ನು axar Patel ಮತ್ತು ಬುಮ್ರಾ ಅವರು 2-2 ವಿಕೆಟ್ ಪಡೆದರು. ಇನ್ನು ಇಂಗ್ಲೆಂಡ್ ತಂಡದ ಪರ ನಾಯಕ ben Stokes ಅವರು ಕೊನೆಯ ಗಳಿಗೆಯಲ್ಲಿ ಏನಪ್ಪ ಅಂದರೆ ಸಿಕ್ಸರ್ ಮತ್ತು ಬೌಂಡ್ರಿಗಳ ಸುರಿಮಳೆಗೈದರು. ಹೀಗಾಗಿ ತಂಡಕ್ಕೆ ಕೊಂಚ ಹೋರಾಟ ನಡೆಸಿದಾದರೂ ಕೇವಲ 246 ರನ್ಗೆ ಆಲ್ಔಟ್ ಆಯಿತು. ಅಂದರೆ ben Stokes ಅವರು 70 ರನ್ ಗಳಿಸಿ ಔಟ್ ಆದರು ಅಂತ ಹೇಳ್ಬೋದು. ನಮ್ಮ ಟೀಮ್ ಇಂಡಿಯಾ ಏನಪ್ಪ ಅಂದರೆ ಈ ಒಂದು ಪಂದ್ಯದಲ್ಲಿ ಕಂಪ್ಲೀಟ್ ಆಗಿ ಮೊದಲ ದಿನವೇ ಡೆಮಾಲಿಷ್ ಮಾಡಿದೆ. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ನೋಡೋದಾದ್ರೆ ಈಗ ಇನ್ನು ಮೊದಲ ದಿನದ ಅಂತ್ಯಕ್ಕೆ ಒಂದು ವಿಕೆಟ್ ಕಳೆದುಕೊಂಡು 119 ರನ್ ಗಳಿಸಿದೆ. ಇನ್ನು ಟೀಮ್ ಇಂಡಿಯಾ ನಾಯಕ Rohit sharma ಅವರು ಕೇವಲ 24 ರನ್ಗೆ ಔಟ್ ಆದರು. ಬಟ್ ಇಲ್ಲಿ ಚೆನ್ನಾಗಿ ಆಡ್ಬೋದಾಗಿತ್ತು. ಅಂದರೆ ಹೈದರಾಬಾದ್ ಪಿಚ್ನಲ್ಲಿ ಇದೀಗ ಬ್ಯಾಟಿಂಗ್ ಪಿಚ್ ಆಗಿತ್ತು. ಬಟ್ Rohit sharma ಅವರು ಔಟ್ ಆದ ನಂತರ ಇಲ್ಲಿ ಆರ್ಭಟ ಶುರು ಮಾಡಿದಾರಪ್ಪ ಅಂದರೆ Yashaswi jaiswal ಅಂತ ಹೇಳ್ಬೋದು. ಜೈಸ್ವಾಲ್ ಕೇವಲ 70 ಬಾಲಿಗೆ ಅಜೇಯ 76 ರನ್ ಗಳಿಸಿದರೆ, ಇನ್ನು Shubaman Gill ಅವರು 43 ಬಾಲಿಗೆ 14 ರನ್ ಗಳಿಸಿ ಎರಡನೇ ದಿನಕ್ಕೆ ಏನಪ್ಪ ಅಂದರೆ ಬ್ಯಾಟಿಂಗ್ ಕಾಯ್ದುಕೊಂಡಿದ್ದಾರೆ. ಟೀಮ್ ಇಂಡಿಯಾ ಏನಪ್ಪ ಅಂದರೆ 127 ರನ್ಸನ್ನು ಈಗ ಹಿಂದಿದೆ. ಬಟ್ ಅದನ್ನು ನಾಳೆ ಮೀರಿಸ್ತಾರಂತ ನಾವು ಹೇಳ್ಬೋದು. ಬಟ್ ನಾಳೆ ಇದೀಗ ಜೈಸ್ವಾಲ್ ಅವರು ಸೆಂಚುರಿ ಬಾರಿಸ್ತಾರಲ್ಲವ ಅಂತ ಕಾದು ನೋಡ್ಬೇಕು. ನಮ್ಮ ಪ್ರಕಾರ ಏನಪ್ಪ ಅಂದರೆ ಜೈಸ್ವಾಲ್ ಅವರು ಸೆಂಚುರಿ ಬಾರಿಸ್ತಾರಂತ ನಾವು ಹೇಳ್ತೀವಿ. ಬಟ್ ಅವ್ರು ಬಾರಿಸ್ತಾರಲ್ವ ಅಂತ ಕಾದು ನೋಡೋಣ ವೀಕ್ಷಕರೇ. ನಾವು ಕಂಪ್ಲೀಟ್ ಆಗಿ ಟೀಮ್ ಇಂಡಿಯಾ ಮೊದಲ ದಿನವೇ ಹೈದರಾಬಾದ್ ಅಂಗಳದಲ್ಲಿ ಮೇಲುಗೈ ಸಾಧಿಸಿದೆ.